Tamil Thalaivas ವಿರುದ್ಧ ಗೆದ್ದ ನಂತರ ನಮ್ಮ ಕೋಚ್ BC Ramesh ಅವರವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಬೆಂಗಳೂರು ಬುಲ್ಸ್ ಗೆಲುವಿನ ಬಗ್ಗೆ ಏನೆಲ್ಲ ಹೇಳಿದ್ರು, ಫುಲ್ ಮಾಹಿತಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋಗಳಿಗೆ ಬ್ಲ್ಯಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ, ಹೊಸಬ್ರು ಮಾಡ್ಕೊಳ್ಳಿ. ಮೊದಲನೇದಾಗಿ ಕಳೆದ ಒಂದು ಪಂದ್ಯದಲ್ಲಿ ತಮಿಳು ವಿರುದ್ಧನೇ ನಾವು ಸೋತಿದ್ವಿ. ಬಟ್ ಇವಾಗ ಆ ಒಂದು ತಪ್ಪುಗಳನ್ನ ಸರಿಪಡಿಸ್ಕೊಂಡು ಕಣಕ್ಕಿಳಿದಿದ್ವಿ. ಆಟಗಾರರು ಚೆನ್ನಾಗಿ ತಯಾರಿಯನ್ನು ನಡೆಸ್ಕೊಂಡಿದ್ರು. ಪ್ರಮುಖವಾಗಿ ಅಲಿ ರಿಜಾರ್ನ ಕಟ್ಟಾಕೋದಕ್ಕೆ ತಮಿಳ್ ಡಿಫೆಂಡರ್ಗಳು ವಿಫಲರಾಗಿದ್ದಾರೆ. ಅವರು ಸೂಪರ್ 10 ಅನ್ನ ಇಂದಿನ ಒಂದು ಪಂದ್ಯದಲ್ಲಿ ತೆಗೆದುಕೊಂಡಿದ್ದಾರೆ. ರೈಟ್ ಪಾಯಿಂಟ್ನಲ್ಲಿ ಚೆನ್ನಾಗಿ ಅವರೊಬ್ಬರು ಏಕಾಂಗಿಯಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಮತ್ತು ಇಂದು ನಮ್ಮ ಡಿಫೆನ್ಸ್ ತುಂಬಾನೇ ಸಪೋರ್ಟಿವ್ ಆಗಿತ್ತು. ಪ್ರಮುಖವಾಗಿ ದೀಪಕ್ ಮತ್ತು ಸಂಜಯ್ ಅವರು ಚೆನ್ನಾಗಿ ಸೋಲೋ ಟ್ಯಾಕಲ್ಗಳನ್ನ ಮಾಡಿದ್ರು. ಬೇಕಾಗಿರೋ ಸಂದರ್ಭದಲ್ಲಿ ಟ್ಯಾಕಲನ್ನು ಮಾಡಿ ನಮ್ಮ ತಂಡಕ್ಕೆ ಲೀಡನ್ನು ಹೆಚ್ಚಕ್ಕೆ ಟ್ರೈ ಮಾಡಿದ್ರು. ಬಟ್ ನಾವು ಇನ್ನೊಂದು ಬಾರಿ ಅವ್ರನ್ನ ಆಲ್ಔಟ್ ಮಾಡಿದ್ರೆ ಇನ್ನೂ ಕೂಡ ಲೀಡಿಂದ ಗೆಲ್ತಾ ಇದ್ವಿ. ಬಟ್ ಕೊನೆಯದಾಗಿ ಟ್ಯಾಕಲ್ ಮಾಡಿದ್ರು, ಅದು ಇಂದಿನ ಒಂದು ಗೆಲುವಿಗೆ ಪ್ರಮುಖ ಕಾರಣವಾಗುತ್ತೆ. ಇನ್ ಕೇಸ್ ಅರ್ಜುನ್ ದೇಶ್ವಾಲ್ ಅವರು ಮಿಡ್ ಲೈನನ್ನು ಕ್ರಾಸ್ ಮಾಡಿದರೆ ಮಲ್ಟಿಪಲ್ ಪಾಯಿಂಟ್ಸ್ ಹೋಗಿ ನಾವು ಈ ಒಂದು ಪಂದ್ಯವನ್ನು ಮತ್ತೆ ಸೋಲ್ಬೇಕಾಗ್ತಾ ಇತ್ತು. ಬಟ್ ಆ ರೀತಿ ನಮ್ಮ ಡಿಫೆಂಡರ್ಸ್ಗಳು ಮಾಡಲಿಲ್ಲ. ಕೊನೆ ಮೂಮೆಂಟಲ್ಲಿ ಮೂರು ಜನ ಸೋಲೋ ಆಗಿ ಈಸಿಯಾಗಿ ಹಿಡ್ಕೊಂಡ್ರು. ತುಂಬಾ ಪರದಾಡ್ತಾ ಇದ್ರು, ಬಟ್ ಈಸಿಯಾಗಿ ಟ್ಯಾಕಲನ್ನು ಮಾಡಿ ಲೀಡನ್ನು ತೆಗೆದುಕೊಳ್ಳೋಕ್ಕೆ ಪ್ರಮುಖ ಪಾತ್ರ ವಹಿಸಿದ್ರು. ನಮ್ಮ ಡಿಫೆನ್ಸ್ ಇಂದು ತುಂಬಾ ಸಪೋರ್ಟಿವ್ ಆಗಿತ್ತು. ಸಂಜಯ್ ಅವರು ಚೆನ್ನಾಗಿ ಟ್ಯಾಕಲ್ನ ಮಾಡಿದ್ರು. ಆಕಾಶ್ ಇಂದೇರವರು ಟ್ರೈ ಮಾಡಿದ್ರು, ಬಟ್ ಅವ್ರಿಗೆ ಪಾಯಿಂಟ್ಸ್ಗಳು ಬರ್ತಾನೆ ಇರಲಿಲ್ಲ. ಕಳೆದ ಪಂದ್ಯದಲ್ಲಿ ನಾವು ಏನೇನು ತಪ್ಪುಗಳನ್ನ ಮಾಡಿಕೊಂಡು ತಮಿಳು ವಿರುದ್ಧ ಸೋತಿದ್ವಿ, ಆ ಒಂದು ತಪ್ಪುಗಳನ್ನ ಈ ಒಂದು ಪಂದ್ಯದಲ್ಲಿ ಮಾಡಲಿಲ್ಲ. ಹೀಗಾಗಿನೇ ನಾವು ಈ ಒಂದು ಪಂದ್ಯವನ್ನು ಗೆದ್ದಿದ್ದೀವಿ ಅಂತ BC Ramesh ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳ್ತಾರೆ.